ಜನ join ಆದರು, ಇನ್ನು ಸ್ವಲ್ಪ ಜನ join ಆಗ್ತಾರೆ, ಇನ್ನೊಂದು 100 ಜನ ಸ್ಲೋ ಆಗಿ join ಆಗ್ತಾರೆ. ಈಗ ಶುರು ಮಾಡೋಣ. ನಮಸ್ತೆ ಎಲ್ರಿಗೂ, ನಿಮ್ಮೆಲ್ರಿಗೂ ಈ Pendulum ತರಗತಿಯ ಮೊದಲನೆಯ ದಿನದ ತರಗತಿಗೆ ನಿಮ್ಮೆಲ್ರಿಗೂ ಸ್ವಾಗತ. Pendulum ಬಗ್ಗೆ ಈಗಾಗಲೇ ತುಂಬ ಜನ ತಿಳ್ಕೊಂಡಿದ್ದಾರೆ, ಯಾಕಂದರೆ ಸುಮಾರು 1.5 ವರ್ಷದಿಂದ Pendulum ಕೋರ್ಸನ್ನು ನಾವು ಆರ್ಗನೈಸ್ ಮಾಡ್ತಿದ್ದೇವೆ. ಇದು ನಮ್ಮ 4ನೇ ತರಗತಿ. ಮೊದಲನೇದು ಆಫ್ಲೈನ್ ಮಾಡಿದ್ವಿ ನಮ್ಮ ಚೆನ್ನೈ ಗುರುಗಳಿಂದ ಕೇರ್ವಾಶನಲ್ಲೇ. ಎರಡನೇದು ಬೆಂಗಳೂರಿನಲ್ಲಿ ಮಾಡಿದ್ವಿ, ಅದು ಸಹ ಆಫ್ಲೈನ್ ಆಗಿತ್ತು ನಮ್ಮ ಚೆನ್ನೈ ಗುರುಗಳು ಡಾಕ್ಟರ್ ವಿ ಸುಕುಮಾರನಿಂದ. ಮತ್ತು ಮೂರನೇ ತರಗತಿ ಡಾಕ್ಟರ್ ನಿತ್ಯಾನಂದ ಶೆಟ್ಟಿ ಅವರಿಂದ ಇತ್ತು ಆನ್ಲೈನ್ ಮೂಲಕ. ನಾಲ್ಕನೇ ತರಗತಿ ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಈ ನಾಲ್ಕನೇ ತರಗತಿಗೆ ಸುಮಾರು 150-160 ಜನ join ಆಗಿದ್ದಾರೆ ಆಲ್ರೆಡಿ Pendulum ಕಲೀಲಿಕ್ಕೆ. Pendulum ಬಗ್ಗೆ ಯಾರಿಗಾದರೂ ಇನ್ನೂ ಸಹ ತಿಳುವಳಿಕೆ ಇಲ್ಲ, ಇದು ಏನು ಚಿಕಿತ್ಸೆ, ಇದನ್ನು ಹೇಗೆ ಮಾಡ್ತಾರೆ ಅಂತ ಅಂದರೆ ಒಂದು ಸಣ್ಣ ಪರಿಚಯ ಕೊಡ್ತೇನೆ. ಈಗಾಗಲೇ ಈ ತರಗತಿನ ತಗೊಳ್ಳುವಂತಹ ಗುರುಗಳಿಂದ ನಾವು ಒಂದು ಪರಿಚಯದ ಒಂದು ವಿಡಿಯೋನ ಮಾಡಿದ್ವಿ. ಸುಮಾರು 2 ಗಂಟೆಗಳ ಕಾಲ ಅವರು ಕ್ಲಾಸನ್ನು ತಗೊಂಡಿದ್ರು, ಅದರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಈ ಪೆಂಡುಲಮ್ನ ನೀವು ದಿನವಿಡೀ ಪ್ರತಿಯೊಂದು ಪ್ರಶ್ನೆಗೂ ಬಳಸಬಹುದು. ಪ್ರತಿಯೊಂದು ನಿರ್ಧಾರಗಳನ್ನು ತಗೊಳ್ಳುವಾಗ ನೀವು ಯಾವುದೇ ಒಂದು ಪ್ರೊಫೆಷನಲ್ಲಿರಿ, ಯಾವುದೇ ಒಂದು ಕೆಲಸದಲ್ಲಿರಿ, ಥೆರಪಿಸ್ಟ್ ಆದರೂ ಆಗಿರಿ ಅಥವಾ ಏನೇ ಕೆಲಸ ಮಾಡ್ತಾಯಿರಿ, ಪ್ರತಿಯೊಂದು ಸ್ಟೇಜಲ್ಲೂ ಸಹ ಪ್ರತಿಯೊಂದು ನಿರ್ಧಾರಗಳನ್ನ ತಗೊಳ್ಳುವಾಗಲಿ ಅಥವಾ ನಿಮಗೆ ಸರಿಯಾದ ಮಾರ್ಗ ತೋರ್ತಾ ಇಲ್ಲ, ದಿಕ್ಕು ತೋರ್ತಾ ಇಲ್ಲ ಅಂದಾಗ ನೀವು ಪೆಂಡುಲಮ್ನ ಬಳಸಬಹುದು. ಯಾವುದಾದ್ರೂ ಪ್ರಶ್ನೆಗೆ ನನಗೆ ಉತ್ತರ ಸಿಗ್ತಾ ಇಲ್ಲ, ಈ ಉತ್ತರ ನಾನು ಹೇಗೆ ಕಂಡುಕೊಳ್ಳಿ ಅಂತ ಅನ್ನೋ ಒಂದು ಕನ್ಫ್ಯೂಷನ್ ಇದ್ದಾಗ ಈ ಪೆಂಡುಲಮ್ನ ಬಳಸಬಹುದು. ಇದನ್ನು ಹೀಲಿಂಗ್ ಸಹ ನೀವು ಬಳಸಬಹುದು. ಈಗ ಇಲ್ಲಿರುವಷ್ಟರ ನನಗೆ ಹೊಸಬ್ರು ಯಾರೂ ಕಾಣ್ತಾ ಇಲ್ಲ, ಎಲ್ಲರೂ ಹಳಬ್ರೆ ಕಾಣ್ತಾ ಇದ್ದೀರಾ. ಎಲ್ಲರೂ ನಮ್ಮ ಎಲ್ಲ ಥೆರಪಿಗಳನ್ನ ಸಾಮಾನ್ಯವಾಗಿ ನೀವೆಲ್ಲರೂ ಅಟೆಂಡ್ ಮಾಡಿದ್ದೀರಾ. ಟ್ಯಾರೋ ಕಾರ್ಡಿಂದ ಹಿಡಿದು ಎಲ್ಲ ಔಷಧಿ ರಹಿತ ಚಿಕಿತ್ಸೆಗಳನ್ನ ಅಟೆಂಡ್ ಮಾಡಿದ್ದೀರಾ. ಹಾಗಾಗಿ ನಿಮ್ಮೆಲ್ರಿಗೂ ಈ ಒಂದು Pendulum ವಿದ್ಯೆ ಹೇಗೆಲ್ಲ ಕೆಲಸ ಮಾಡಬಹುದು ಅಂದರೆ, ಈಗ ನೀವು ಈ ಚಿಕಿತ್ಸೆಗಳನ್ನ ಕಲಿತಿರುವಾಗ, ಯಾರಿಗಾದರೂ ಚಿಕಿತ್ಸೆಯನ್ನು ಮಾಡುವಾಗ ಇವರಿಗೆ ನಾನು ಈ ಒಂದು ಆರ್ಗನ್ ಮೇಲೆ ಟ್ರೀಟ್ ಮಾಡಲಾ ಬೇಡವಾ, ಇವರಿಗೆ ಸೀಡ್ ಥೆರಪಿ ಮಾಡಲಾ ಅಥವಾ ಕಲರ್ ಥೆರಪಿ ಮಾಡಲಾ, ಅಥವಾ ಈ ಒಂದು ಕ್ಲೈಂಟ್ಗೆ ನಾನು ಟ್ರೀಟ್ಮೆಂಟ್ ಕೊಡಲಾ, ಆಧ್ಯಾತ್ಮಿಕವಾಗಿ ನೀವು ಟ್ರೀಟ್ಮೆಂಟ್ನ ಕೊಡಲು ಬಯಸ್ತಿದ್ದೀರಾ ಅಂದರೆ ಈ ಒಂದು ಪರ್ಟಿಕ್ಯುಲರ್ ವ್ಯಕ್ತಿಗೆ ನಾನು ಟ್ರೀಟ್ಮೆಂಟ್ ಮಾಡಲಾ ಬೇಡವಾ, ಯಾವಾಗ ಟ್ರೀಟ್ಮೆಂಟ್ ಮಾಡಲಿ, ಯಾವ ದಿನ ಚಿಕಿತ್ಸೆನ ಶುರು ಮಾಡಲಿ, ಇದೆಲ್ಲದನ್ನು ನೀವು ಕೇಳಬಹುದು. ನಿಮ್ಮ ಒಂದು ಮನಸ್ಸು, ನಿಮ್ಮ ಒಂದು ಸಬ್ ಕಾನ್ಷಿಯಸ್ ಅದ್ರ ಜೊತೆಯಲ್ಲಿ ಕನೆಕ್ಟ್ ಆಗಿರುತ್ತೆ. ಇದೆಲ್ಲದ್ರ ಬಗ್ಗೆ ನನಗಿಂತ ಹೆಚ್ಚಾಗಿ ನಿಮಗೆ ಇದರ ಬಗ್ಗೆ ಒಂದು ಜ್ಞಾನವನ್ನು ಕೊಡುವವರು ನಮ್ಮ ಗುರುಗಳು, ಅವರ ಬಗ್ಗೆ ನಾನು ಪರಿಚಯ ಮಾಡಿಕೊಡ್ತೇನೆ. ಈ ಕ್ಲಾಸ್ಗೆ ಯಾರಾದರೂ ಇನ್ನೂ join ಆಗಿಲ್ಲ ಅಂದರೆ ನಿಮಗೆ ಈಗಲೂ ಅವಕಾಶ ಇದೆ join ಆಗಲಿಕ್ಕೆ. ಯಾಕಂದರೆ ಇವತ್ತಿನ ತರಗತಿಯ ಲಿಂಕನ್ನು ನಾವು ಎಲ್ರಿಗೂ ಶೇರ್ ಮಾಡಿದ್ದೀವಿ. ಯಾಕಂದರೆ ಬಹುಶಃ ನಮ್ಮ ಎಲ್ಲ ಕ್ಲಾಸ್ದು ಫಸ್ಟ್ ಕ್ಲಾಸ್ ಬಂದು ಎಲ್ರಿಗೂ ಉಚಿತವಾಗಿ ಕೊಡ್ತೇವೆ. ಸೊ that ನಿಮಗೆ ಇದ್ರ ಬಗ್ಗೆ ಅರಿವು ಉಂಟಾಗಲಿ ಅಂತ, ಮತ್ತು ನಿಮ್ಗೆ ಇದ್ರ ಬಗ್ಗೆ ಜ್ಞಾನ ಸಿಗಲಿ ಅಂತ, ಅದಾದಮೇಲೆ ನಿಮಗೆ join ಆಗಲು ಆಸಕ್ತಿ ಇದ್ದರೆ ನೀವು join ಆಗಲಿ ಅನ್ನೋ ಉದ್ದೇಶದಿಂದಾಗಿ. ಬರೀ ಕ್ಲಾಸ್ ಅಷ್ಟೇ ಅಲ್ಲ, ಕ್ಲಾಸ್ನ ಅಟೆಂಡ್ ಮಾಡೋಕ್ಕಾಗಿಲ್ಲ ಅಂದರೆ ನಿಮಗೆ recording ಸಹ ಸಿಗುತ್ತೆ. recording ಒಂದು ಸ್ವಲ್ಪ ದಿನದವರೆಗೂ ನಿಮಗೆ ಕೊಟ್ಟಿರ್ತೀವಿ, ಎಕ್ಸ್ಟೆಂಡ್ ಮಾಡಿ ಒಂದು ವಾರ ಅಥವಾ ಒಂದು 10 ದಿನ ಎಕ್ಸ್ಟೆಂಡ್ ಮಾಡಿ ನಿಮಗೆ ರೆಕಾರ್ಡಿಂಗ್ನ ಕೊಡ್ತೀವಿ ಆ್ಯಸ್ ಯೂಶ್ವಲ್, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ. ಸೊ ಅದನ್ನು ನೀವು ನೋಡಿ ನೀವು ಈ Pendulum ವಿದ್ಯೆನ ಕಲಿಬಹುದು. ಈಗ ಈ ಕ್ಲಾಸನ್ನು ನಿಮಗೆ ತಗೊಳ್ಳಲು ಬರ್ತಿದ್ದಾರೆ ನಮ್ಮ ಅಚ್ಚುಮೆಚ್ಚಿನ ಗುರುಗಳು ಎಸ್ ನಾಗೇಶ್ ಅವರು. ನಿಮ್ಮೆಲ್ಲರಿಗೂ ಇವರು ಹೊಸ ಪರಿಚಯ, ಆದರೆ ನನಗೆ ಬಹಳ ವರ್ಷದ ಪರಿಚಯ, ಆದರೆ ಅವರ ಹತ್ರ ಮಾತಾಡಿರಲಿಲ್ಲ ಅಷ್ಟೇ. ಸರ್ ಜೊತೆಯಲ್ಲಿ ನಾನು ಈ ಪೆಂಡುಲಮ್ನ ಹೇಗೆ ಬಳಸೋದು, ಯಾವ ರೀತಿಯ Pendulum ನಮಗೆ ಉಪಯೋಗ ಆಗುತ್ತೆ, ಇದೆಲ್ಲದರ ಬಗ್ಗೆ ಆನ್ಲೈನಲ್ಲಿ ನಿಮಗೆ ನಿಮ್ಮ ಮನೆಯಿಂದಲೇ ನೀವು ಈ ಕ್ಲಾಸ್ನ ಅಟೆಂಡ್ ಮಾಡಬಹುದು. ಶುರು ಮಾಡೋಣ, ನಾವು ಸರ್ಗೆ ಕನೆಕ್ಟ್ ಮಾಡೋಣ.